ಯಾಕನ ಮಳೆ ಮಾಗಾಡತ್ ಕಣಜ್ಜ, ಲ್ಯಾಟಿನೆಲ್ಲನ ವಾಸಿಕ್ಕೈನಿ. ಹ್ಞೂ, ಗಾಜಿಂದೆಲ್ಲನ ವಾಸಿಕ್ಕೈನಿ. ಕರೆಂಟ್ ಹೋದ್ರೆ ಹಚ್ಚಕ್ಕಾಗುತ್ತೆ ಅಂತ ಸೀಮೆಣ್ಣೆನ ಒಯ್ದೇನಿ ಕಣಜ್ಜ.
ಹ್ಞೂ, ಏಳು ಕತ್ಲಾಗೆ ತಗದೆ ತಾರಡಕ್ಕಾಗಲ್ಲ. ಹ್ಞೂ, ಉಂಬ ಹೊತ್ನಾಗೆ ಹೋಗ್ಬಿಡುತ್ತೆ ಕರೆಂಟು. ಬಿಡು, ಎಲ್ಲ ರೆಡಿ ಮಾಡಿ ಇಕ್ಕಿದ್ಯಲ್ಲ. ಸೀಮೆಣ್ಣೆ ಒಯ್ತಿದ್ಯಾ ಅಲ್ಲೇನಿ? ಒಂದು ಇಟೇಚೆ ಸೀಮೆಣ್ಣೆ ಒಯ್ಬೇಕಾಗಿತ್ತು.
ಆಲೆ ಒಯ್ದೈನಿ ಕಣಜ್ಜ, ತುಂಬಾನೇ ಒಯ್ದೈನಿ. ಹ್ಞೂ, ಎಲ್ಲನ ಗಾಜನು ಎಲ್ಲನ ಬಟ್ಟೆ ತಗೊಂಡು ವರ್ಷಿಕ್ಕೈನಿ, ಎಲ್ಲ ಅಚ್ಚುಕಟ್ಟು ಮಾಡಿ ಇಕ್ಕೈನಿ. ಮಾಡೋದೇಟ್ಗೆನೆ ಲ್ಯಾಟಿನ್ ಮಾಡ್ಕೋಬೇಕು. ಹ್ಞೂ, ಹೆಂಗಪ್ಪ ಸೀಮೆಣ್ಣೆ ಬುಡ್ಡಿ ಒಟ್ಟುನು ಉರಿಯಲ್ ಗಾಡಿಗೆ ಅದೇ ಕೆಡ್ತವೆ, ಲ್ಯಾಟಿನ್ ಆದ್ರೆ ಚೆನ್ನಾಗಿರ್ತಾವತ್ತ.
ಮಳೆ ಮಾಗಾಡುತ್ತಿ, ಕಡಲೆ ಬೀಜ ಬಿತ್ತಿವ್ರೆ ಈಗ ಬರಂಗೆ ಇಲ್ಲ. ಮೊನ್ನೆ ಒಂದೆರಡು ಏನು ಚಂದಾಕ್ ಬಂತಮ್ಮ. ಈಗ ಅಲ್ಲಿ ಮಳೆ ಮಾಡೋದ್ ಮಾಡಾಗುತ್ತೆ, ಹಂಗೆ ಬರೋದೇ ಇಲ್ಲ ಯಾಕನ. ಹ್ಞೂ, ಬೇಕಂತ ಬರಲ್ಲ ಮಳೆ, ಏ ಹೋಗತ್ತ. ಹ್ಞೂ, ಬಿತ್ತಿವ್ರು ಇವಾಗೆಲ್ಲ ನೋಡ್ತಾರೆ, ಬಿತ್ತಿ ಕಡಲೆ ಬೀಜ ಬಿತ್ತಿ ಬರಂಗೆ ಇಲ್ಲ.
ಏನ್ ನಿಂಗಮ್ಮರು ಲ್ಯಾಟಿನ್ ಇಕ್ಕೊಂಡು ಹೊರಕ್ಕೆ ಹೋಗ್ತಾ ಬಿಟ್ಟಿದ್ರೆ? ಹ್ಞೂ ನೆಲಸ್ಮಕ, ನಾಳೆ ಮಳೆ ಮಾಗಾಡುತ್ತೆ, ಮಾಡುವಾಗುತ್ತಲ್ಲ, ಅದಕ್ಕೆ ಓಟುನು ಅದೆಲ್ಲನ ಲ್ಯಾಟಿನಿಂದ ಗ್ಲಾಜೆಲ್ಲ ಒರ್ಸಿ ಎಲ್ಲ ಸೀಮೆ ಒಯ್ದು ಬತ್ತಿ ಎಲ್ಲ ರೆಡಿ ಮಾಡಿ ಇಕ್ಕೈನಿ. ಕರೆಂಟ್ ಪರೆಂಟ್ ಹೋದ್ರೆ ಹಿಂಗೆ ಹಚ್ಕೊಂಬಕ್ ಬೇಕಲ್ಲಮ್ಮ. ನಮ್ದು ಅಜ್ಜ ಅಜ್ಜಿದು ಇದನ್ನೇ ಕಣಮ್ಮೋ ಲ್ಯಾಟಿನ್, ನಮ್ದು ಇದೇನೆ ಅಜ್ಜ ಅಜ್ಜಿದು. ಏ ಏಳತ್ತ, ನೀವಿನ್ನ ಈ ಕಾಲದಾಗೂ ಸೀಮೆಣ್ಣೆ ಬುಡ್ಡಿ ಇದೆ ಅಂತದ ಲ್ಯಾಟಿನ್ ಇಕ್ಕೊಂಡು ಓಟು ಸೀಮೆಣ್ಣೆ ಒಯ್ಕೊಂಡು ಬತ್ತಿ ಹಾಕ್ಕೊಂಡು ಏನು 600 ರೂಪಾಯಿ, 500 ರೂಪಾಯಿ, 600 ರೂಪಾಯಿ ಕೊಟ್ರಿ ಒಳ್ಳೆ ಚಾರ್ಜರ್ ಬಲ್ಬ್ ಸಿಗ್ತಾವ. ಹ್ಞೂ, 300 ರೂಪಾಯಿ 400 ರೂಪಾಯಿಗೂ ಸಿಗ್ತಾವಂತೆ ಅಂತ ಒಂದೊಂದು ಹಾಕ್ಯಮಕ್ಕಾಗಲ್ವಿ? ಏ ಬಿಡ ಮತ್ಲಸ್ಮಕ್ಕ, ನಮಗೆ ಮೊದ್ಲಿಂದೆ ಸರಿ. ಒಂದು ಸೀಮೆಣ್ಣೆ ಬೇರೆ ಐತಿ, ಅದು ಮುಗಿಯತಕ ಹಂಗೆ ಉರಿಸ್ತೀವಿ. ಲ್ಯಾಟಿನ ಸರಿ ಅಮ್ಮ ನಮ್ಗೆ ಓಟು. ಹ್ಞೂ, ಅದನ್ನ ಯಾರು ದುಡ್ಡು ಕೊಡ್ತಾರೆ ಬೇಡ ಅತ್ತಲ್ಲ ಸ್ಮಕ್ಕ. ಏ ಏಳತ್ತ, ನೀವು ಹಳೆ ಕಾಲದಾಗ ಬರೇ ಹಳೇದೇನೆ ಇಕ್ಕೆ ಮಕ್ ನೋಡ್ತೀರ ಅಲ್ಲ. ಲ್ಯಾಟಿನ್ ನೋಡು, ಅದನ್ನ ಇಕ್ಕೊಂಡು ಒಟ್ಟು ಅದನ್ನ ಹಚ್ಕೊಂಡು ಸೀಮೆಣ್ಣೆ ಒಯ್ಕೊಂಡು ಅದಕ್ಕೆ ಬತ್ತಿ ಹಾಕ್ಕೊಂಡು ಏನು ಪಾಟ್ ಬೀಳ್ತೀರಮ್ಮ? ಸುಮ್ಮನೆ ಒಂದು ಬಲ್ಬ್ ತಂದು ಹಾಕ್ಯಮಕ್ಕ ಅಲ್ವಿ? ನಮ್ಮ ಮನೆಗೆ ಹಂಗೆ ಚಾರ್ಜರ್ ಬಲ್ಬ್ ತಂದು ಹಾಕಿ ಇನ್ನೊಂದು ಏನು ಕರೆಂಟ್ ಹೋದ್ರೂ ಕರೆಂಟ್ ಐತಮ್ಮಂಗಿರುತ್ತೆ.
ಏ ಬಿಡ ಮತ್ಲಸ್ಮಕ್ಕ, ನಮಗೆ ಸಾಕತ್ತ ಇದೇನಿ. ಹ್ಞೂ, ಇದ್ರಕ್ಕೆ ಸೀಮೆಣ್ಣೆ ಒಯ್ದವಳಿ ಎಲ್ಲ ವರ್ಷಕ್ಕೆ ಗಾಜೆಲ್ಲ ಎಲ್ಲ ಸೇನ ಕುರಿತೈತಿ. ಇದೇನಿ ಎಂತ ಸೇನ ಕುರಿತೈತಿ ಕಣಮ್ಮ. ನೋಡ್ ಮನೆಗೆ ಇಕ್ಬಿಟ್ರಿ, ನೋಡ್ ಮನೆಗೆ ಅಡ್ಗುಡೆ ಮ್ಯಾಗ ಇಕ್ಬಿಟ್ರಿ ಎಲ್ಲ ಮನ್ಗೆಲ್ಲ ಆಗುತ್ತೆ. ಹ್ಞೂ, ಎಲ್ಲ ಬೆಳಕು ಚೆನ್ನಾಗಿ ಬರುತ್ತೆ. ಸಾಕು ನಮ್ಮ ಇಬ್ಬರಳಿಗೆ ಒಂದಿಟ್ಟು ಬೆಳಕು. ನಮ್ಮ ಮನೆಗೆ ಯಾವ ಓದ್ಕೊಂಬವಿಲ್ಲ ಬರ್ಕೊಂಬವಿಲ್ಲ ಹುಡುಗರು.
ಏನ್ ನಿಂಗಜ್ಜಿ ಏನೋ ಮಾಡ್ತೀರಾ? ಏನಿಲ್ಲ, ಮುದುಕ್ರದು ಲ್ಯಾಟಿನ್ ರೆಡಿ ಮಾಡ್ತಿದ್ದಿ. ಹ್ಞೂ, ಈಗೆಲ್ಲ ಬ್ಯಾಟ್ರಿ ಪ್ಯಾಟ್ರಿ ಇಕ್ಕೆಂತೀರ ನಿಮ್ಮಂತಾರೆಲ್ಲನ ಎಲ್ಲನ ಇವೆಂತವೋ ಬಲ್ಬ್ಗಳೆಲ್ಲ ಇಕ್ಕೆಂತೀರಾ. ನಮ್ಮ ಮುದುಕ್ರದಮ್ಮ ಲ್ಯಾಟಿನು ಲ್ಯಾಟಿನ್ ರೆಡಿ ಮಾಡ್ತಿದ್ದೆ. ಸೀಮೆಣ್ಣೆ ಬುಡ್ಡಿ ಇವೆಲ್ಲ ಮುದುಕ್ರ ದೀಪ ಪಾಪ ಇಂಥವೆಲ್ಲ ಮುದುಕ್ರವಲ್ಲಮ್ಮ, ಇಂಥವೆಲ್ಲ ರೆಡಿ ಮಾಡ್ಕೋಬೇಕಲ್ಲ. ಒಟ್ಟು ಕರೆಂಟ್ ಪರೆಂಟ್ ಹೋಗುತ್ತೆ. ನಮ್ಮ ಮನ್ಯಾಗಂತ ಬೆಳಕ್ನ ಪಳಕ್ನ ಬ್ಯಾಟ್ರಿ ಪ್ಯಾಟ್ರಿ ಯಾತೂ ಇಲ್ಲ. ಅದಕ್ಕೆ ಅತ್ತ ಲ್ಯಾಟಿನ್ ರೆಡಿ ಮಾಡ್ಕೊಂತ ಇದ್ದಿ. ಒಟ್ಟು ಎಲ್ಲ ಒರೆಸಿ ಬತ್ತಿ ಹಾಕಿ ಎಲ್ಲ ಸೀಮೆಣ್ಣೆ ಒಯ್ದು ರೆಡಿ ಮಾಡ್ಕೊಂತಿದ್ ನಮ್ಮ. ಹ್ಞೂ, ಮುದುಕ್ರದ್ ಕಣಮ್ಮ ಗೌರಮ್ಮ. ನೋಡಿ, ಒಂದು ಬ್ಯಾಟ್ರಿ ತಂದ್ರು ಆಗುತ್ತೆ. ಅದನ್ನೇ ನಿಂಗೆ ಇವರು ಹೇಳತ್ತ ಹಳೆ ಕಾಲದವು ಹಳೇದು ಬಿಡೋದೇ ಇಲ್ಲ ಕಣೆ. ಹ್ಞೂ, ಹಂಗೆ ಇನ್ನು ಸೀಮೆಣ್ಣೆ ಒಯ್ಯೋದು, ಅದ್ರಾಗ ಬತ್ತಿ ಹಾಕೋದು, ಇನ್ನಾನ ಅದನ್ನೇ ಕೆಂಚೆ ಹೇಳತ್ತ. ಹ್ಞೂ, ನೀನು ಸುಮ್ಮನತ್ತ ಒಂದು ತಗ್ ಬಿಸಾಕತ್ತ ಒಂದು ಬ್ಯಾಟ್ರಿ ನಾನು ತೋರಕ್ಕಾಗಲ್ಲ ಚಾರ್ಜರ್ ನಾವು.
ಏ ನಮ್ಗೆ ಓಟು ರೂಢಿಲ್ಲಮ್ಮ ಅಂತ ಕೆಲ ದುಡ್ಡಿಕ ಕೈ ಬರಲ್ಲ ನಮಗೆ. ಯಾವಳ ತಮ್ಮಂಗ ಅವತ್ತಿ ಹೆಂಗ ಸೀಮೆಣ್ಣನು ಎಲ್ಲಿ ಪಟ್. ಇನ್ನೊಂದು ತೊಟ್ಟೈತಿ ಸೀಮೆಣ್ಣೆ, ನಂದು 2 ಲೀಟ್ರ್ ಒಟ್ಟೈತಿ, ಅದು ಮೊಯ್ತೈತಿ. ಇನ್ನೇನು ಬ್ಯಾಟ್ರಿನೇ ಗಟ್ಟಿನ. ಸೀಮೆಣ್ಣೆ ಎಲ್ಲಲ್ಲ ಇವಾಗ ಸೀಮೆಣ್ಣೆ ಎಲ್ಲೂ ಇಲ್ವಲ್ಲ. ಎಲ್ಲಿ ನಮ್ಮ ಸೀಮೆಣ್ಣೆ ಎಲ್ಲಿ ತಂದಿದ್ ನೀನು? ಎಲ್ಲಿ ನಮ್ಮ ತಂಗಿರ ಮನೆಯಾಗೆ ಇತ್ತೇವಳು, ಅವಳು ಕಳಿಸಿದ್ಲು. ಅದ್ರಾಗೇನೆ ಈ ದಿನ ಹಂಗೆ ಉರಿಸ್ಕೊಂತ ಬಂದ್ವಿ. ಸಾಕು ಅಜ್ಜಜ್ಜಿ, ಒಂದು ಲ್ಯಾಟಿನ್ ಇದ್ರೆ ಕಣಮ್ಮ ಸಾಕು. ಹಾಗಣ ಏನೋ ಮಾಡ್ತೀರಿ ನಿಂಗೆ ಅಜ್ಜಿರು. ಬಾರೆ, ಕುರಿ ಕೊಯ್ತಾ ಇದೀವಿ, ಬಾ ಉಂಡವನ್ ಕುರಿ ಸಾರ <laughs> ಏಳತ್ತ. ನೀನು ಯಾತ ಲ್ಯಾಟಿನ್ ಇಕ್ಕೊಂಡು ಕುಕ್ಕೊಂಡಿದೀಯ, ಇನ್ನ ಲ್ಯಾಟಿನ್ ಬಿಟ್ಕಿಟ್ಟಿಯ. ಸತ್ತ ನೀನು ಗುಡ್ಡಕ್ಕೂ ಅದನ್ನೇ ಇಕ್ತಾರೆ. ಏನು ಹಂಗೆ ರಾಮ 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 ಅದನ್ನಂತೂ ನಾನು ಹೇಳ್ತೀನಿ, ಒಂದು ಬ್ಯಾಟ್ರಿ ತಂದು ಕೇಳ ಚಾರ್ಜರ್ ನಾವ ಬಲ್ಪ್ ಅದು ತಂದು ಹಾಕಿ ಅಂದರೆ ಅಲ್ಲಿ ಆ ಟಿನ್ನು ಬುಡ್ಡಿ ಬರೀ ಇವನ್ ರಿಪೇರಿ ಮಾಡೋದೀನಿ ಹೇಳತ್ತ. ನೀವು ವಯಸ್ಸೋದ ಮೇಲತ್ತ. ಏ ನಮ್ಮ ತಾಯಿ ತಾಯಿ ತಾಯಿ. ಅಲ್ಲ ನೋಡಿ, ಎಲ್ಲರೂ ಬೈತಾರಲ್ಲ, ಸ್ಮಕ್ನು ಬೈತಾಳೆ, ನೀನು ಬೈತೀಯ. ಒಂದು 2 ದಿನ ಇರ್ಲಿ ಬಿಡ್ರೆ ತಾಯಿ, ಹಳೇದು ಹಿಂಗೆ ಹಳೇದು ನಿಮ್ಮ ಮನೆಗೊಳಗೆ ಯಾರ ಮನೆಯಾಗೂ ಇಲ್ಲ. ಈಗೆಲ್ಲ ಸ್ಟ್ಯಾಂಡರ್ಡು ಇಂಥವೆಲ್ಲ ಯಾರಿಗೆ ನೆನಪಿರ್ತವೆ? ಮುಂದೆ ಮಕ್ಕಳು ಮರಿ ತೋರ್ಸಕ್ಕೆ ಇಂಥದಾಗಿ ನಾವು ಅವಾಗ ಬತ್ತಿ ಹಾಕಿ ಸೀಮೆಣ್ಣೆ ಒಯ್ದು ಇಂಥದೆಲ್ಲನ ಹಚ್ಚಿ ಕರೆಂಟ್ ಹೋದಾಗ ಅಡ್ಬಡೆ ಮ್ಯಾಕೆ ಇಕ್ತಿದ್ವಿ. ಅಡ್ಬಡೆ ಮೇಲೆಲ್ಲ ಇಕ್ತಿಟ್ಕೆನೆ ಮನೆಗೆಲ್ಲ ಬೆಳಕಾಗೋದು ಅಂತ ಮುಂದೆ ತೋರ್ಸೋದು ಹುಡುಗರಿಗೆ. ಮುಂದೆ ಹುಡುಗರಿಗೆ ಗೊತ್ತಾಗೋದು ಬೇಡ ಲ್ಯಾಟಿನ್ ಅಂತ ಇತ್ತು ಅಂತ. ಏ ಎಲ್ಲ ಗೊತ್ತಾಗುತ್ತೆ ಹೇಳು ಆ ಹುಡುಗರಿಗೆಲ್ಲ. ನೀನಂತ ಬಿಸಾಕದ್ದ ಹೇಳತ್ತ. ಅದನ್ನೇನು ಇಕ್ಕೆ ಕುಕ್ಕೊಂಡಿದ್ದೀನಿ ನಾನು. ಇಂಥ ಕಾಲದಾಗ ಲ್ಯಾಟಿನ್ ಯಾರು ಬಳಸ್ತಾರ ತಾಯಿ? ಏ ಇರ್ಲಿಲ್ಲ ಸ್ಮಕ್ಕ, ಹಳೇದೊಂದಿಟ್ಟು ಇರ್ಬೇಕಂಗಿ. ನಾವು ವಯಸ್ಸಾದ್ರೆ ಹೋಗತಕ್ಕನ ಇರ್ಲೇಳೆ ತಾಯಿ. ಆಮೇಲೆ ಏನೋ ಹೊಸ ಹೊಸದು ಏನು ಬರುತ್ತೋ ಅದು ಬರ್ಲೇಳು. ಏ ನೀನು ಏನೋ ಮೊದ್ಲಿಂದೆ ಸರಿ. ನೋಡಿ, ಲ್ಯಾಟಿನ ಕೊಯ್ದು ತುಂಬ ಸೀಮೆಣ್ಣೆ ಒಯ್ದು ಬತ್ತಿ ಎಳ್ದು ಹಚ್ಬಿಟ್ರೆ ಬೆಳಕರಿ ತಕ್ಕ ಉರಿತೈತಿ. ಆ ಓಟು ಚಾರ್ಜರ್ನ ಪಾರ್ಜರ್ನ ಅವನ್ನೆಲ್ಲ ನಮಗೆ ಓಟು ಚಾರ್ಜಿ ಇಕ್ಕದು ಗೊತ್ತಾಗಲ್ಲ. ಆ ಓಟು ಹೆಂಗೆ ಹೆಂಗೆ ಇಕ್ಬೇಕು ಏನೋ, ಬ್ಯಾಟ್ರಿ ತರೋಣ ಅಂತಂತೀನಿ, ಚಾರ್ಜಿ ಇಕ್ಕದೆ ಗೊತ್ತಾಗಲ್ಲ ನಮ್ಗೆ. ಅದು ಓಟು ಸಾಕು ಪಾಕು ವರ್ಷಂತೀವೇನಪ್ಪ, ಅದು ನೋಡಿ ಬ್ಯಾಟ್ರಿ ಹಾಕಕ್ಕೆ ಬರಲ್ಲ, ಹಿಂಗೆ ಅನ್ಬೇಕು. ಓಟು ನಮ್ಗೆ ಬರಲ್ಲ. ಅದಕ್ಕೆ ನಮ್ಗೆ ವಯಸ್ಸಾದರ್ಗೆ ಇವೇ ಸರಿ ಓಟುನು. ಅಯ್ಯೋ ಅವೇನೇನಿಲ್ಲ, ಹಿಂಗೆ ಸುಮ್ಮನೆ ಹಿಂಗೆ ಇದನ್ನ ಕೊಟ್ಟಿರ್ತಾರೆ. ಹಿಂಗೆ ಚಾರ್ಜಿ ಇಕ್ಕದು ಯಾರನ್ನ ಹುಡುಗರ್ನ ಕರೆದ್ರೂ ಈಗ ಕೊಡ್ತಾರೆ. ನೀವು ಅವನಿನ್ನ ಏನು ಹಂಗೇನೆ. ಹೇಳ ತೆಗ್ದು ಬಿಸಾಕ್ ಮೊದ್ಲದ್ನ. <laughs> ನೋಡಜ್ಜ, ಎಲ್ಲರೂ ಬೈತಾರೆ, ಲ್ಯಾಟಿನ್ ತೆಗ್ದು ಬಿಸಾಕು, ಇಂಥ ಕಾಲದಾಗ ಲ್ಯಾಟಿನ್ ಇಕ್ಕೆ ಕುಕ್ಕೊಂಡಿದ್ಯಾ ನೀನು, ಒಂದು ಬ್ಯಾಟ್ರಿ ತಂಬ ಚಾರ್ಜರ್ ಹಿಂಗಂತ ಬೈತಾರೆ.
ಏ ಬಿಡತ್ತ, ಆ ಚಾರ್ಜರ್ ನಾವು ಒಟ್ಟು ನಮ್ಗೆ ಹಾಕಕ್ಕೆ ಬರಲ್ಲ. ಒಟ್ಟು ಕರೆಂಟ್ನಾಗ ಭಯವಾಗುತ್ತೆ. ಕರೆಂಟ್ ಅಂದ್ರೆ ಭಯವಾಗುತ್ತೆ ನಮ್ಗೆ ಒಟ್ಟುನು. ಯಾಕೆ? ನಮಗೆ ಕರೆಂಟ್ ಅಂದ್ರೆ ಯಪ್ಪ, ನನಗೆ ಚುಚ್ಚು ಹಾಕಕ್ಕೆ ಭಯವಾಗುತ್ತೆ ಕಣಮ್ಮ ಲಸ್ಮಕ್ಕ. ಏ ಹೋಗು, ಅವು ಏನಿಲ್ಲ, ಕೈಯೆಲ್ಲ ಗಡಗಡ ನಡುಗ್ಬಿಡುತ್ತೆ ಕರೆಂಟ್ ಸಾಕು ಹೊಡೆದು ಬಿಟ್ರೆ. ಹಿಂಗೆ ಒಂಥರ ಯಪ್ಪ ಭಯವಾದಂಗೆ ಆಗುತ್ತೆ. ನಾನೊಂದ್ಸತಿ ನೀರು ಇಕ್ಕತಕ್ಕ ಹೋದಾಗ ಅಲ್ಲಿ ಬೋಲು ಸ್ಯಾಕ್ ಹೊಡಿಸ್ಕೊಂಡಿದ್ದೆ ಕಣಮ್ಮ. ನಮ್ಮ ಮೋಟ್ರ್ ಇತ್ತು ಪಕ್ಕರಿ, ಅಲ್ಲಿ ಆತ ಇದಾಗ್ಬಿಟ್ಟಿತ್ತು, ಸ್ಯಾಕ್ ಹೊಡೆದಿತ್ತು. ಅವತ್ತಿಂದ ನನಗೆ ಕರೆಂಟ್ ಅಂದ್ರೆ ಭಯವಾಗುತ್ತೆ.
ಹೇಳು ಮಾಮ, ಕರೆಂಟ್ ಅಂದ್ರೆ ಭಯನಿ, ಏನು ಮಾಡೋಕ್ಕಲ್ಲ, ಯಾರನ್ನ ಕರೆದ್ರೆ ಈಗ ಕೊಡ್ತಾರೆ. ಹೆಂಗ ಬಿಡು, ಹಳೆ ಕಾಲದ ನಿಂಗಜ್ಜಿ ನೆನ್ಪಿಕ್ಕೆ ಮುತ್ತತ್ ಲ್ಯಾಟಿನ್. ನಮ್ಮ ಹುಡುಗುಗೆ ತೋರಿಸ್ಬೇಕಾಯ್ತು, ನಮ್ಮ ಸಣ್ಣ ಹುಡುಗುಗೆ. ನಿಂಗಜ್ಜಿ ಲ್ಯಾಟಿನ್ ರೆಡಿ ಮಾಡುತ್ತೆ ಅಂತಂದು, ಆಕೆ ಲ್ಯಾಟಿನ್ ಅಂದ್ರೆ ಎಂಥದ್ದು ಅಂತಂತ. ಈಗಿನ ಕಾಲ ಹುಡುಗರಿಗೆ ಗೊತ್ತಿರಲ್ಲ ಲ್ಯಾಟಿನ್ ಅಂತಂದ್ರೆ. ಈಗ ಇಂಥ ಸೀಮೆಣ್ಣೆ ಒಯ್ದು ಬತ್ತಿ ಹಾಕಿ ಹಿಂಗೆ ಹಚ್ಚೋದು, ಬೆಳಕು ಬರೋದು ಅಂತ ಗೊತ್ತಿಲ್ಲ ಅವಾಗಿನ ಹುಡುಗರಿಗೆಲ್ಲನ. ಈಗ ನಾಜುಕಿನ ಕಾಲಮ್ಮ ಗೌರಮ್ಮ, ನಮ್ಮಂಥ ಕಾಲ ಅಲ್ಲ. ನಾಜುಕಾಗಿ ಒಂದಿಟ್ಟು ಮೈ ನೈಸ್ಕೆಂಬಂಗೆ ಇರ್ತಾರೆ, ನಾಜುಕಿನ ಕಾಲ ಈಗ.
ಅಯ್ಯೋ, ನಮ್ಮ ಮನೆಯಾಗ ಒಂದು ಸೀಮೆಣ್ಣೆ ಬುಡ್ಡಿ ಐತೆ, ಅದನ್ನೇನೋ ಹಚ್ಚಿರೆ ನಮ್ಮ ಹುಡುಗರಂತೂ ಯಮ ಸೀಮೆಣ್ಣೆ ವಾಸನೆ ಸೀಮೆಣ್ಣೆ ವಾಸನೆ ಅಂಬವು. ನಾನು ಅದೇ ತೆಗ್ದು ಬಿಸಾಕ್ತೆ ಸೀಮೆಣ್ಣೆ ಬುಡ್ಡಿನ. ಮೊದಲು ಸರಕ್ ಪುಡಿ ಸೀಸಕ್ಕೆ ಅವಾಗ ಬಿರಿಟ್ ತೂತ ಮಾಡಿಬಿಟ್ಟು ಅದಕ್ಕೆ ಅಚ್ಚುಕಟ್ಟ ಬಟ್ಟೆ, ಕಾಟನ್ ಬಟ್ಟೆ ಅಂತದ್ದು ಹೊಸ್ದು ಬಿಟ್ಟು ಹಾಕಿ ಬತ್ತಿನ ಅದ್ರ ಸೀಮೆಣ್ಣೆ ಒಯ್ದ್ಬಿಟ್ಟು ಆ ಮುಚ್ಚಳ ತಗಸಿ ತೂರ್ಸಾರು. ಅದು ಸೀಮೆಣ್ಣೆ ಬುಡ್ಡಿ. ಸರಪ್ ಪುಡಿಯ ಸೀಸಿ ಇರ್ತಾವಲ್ಲ ಸರಪ್, ನಾವು ಮೊದಲು ಬರೋವಲ್ಲ ಸರಪ್ ನಾವು ಆಗ ಅಂತದ್ರಾಕಿ ಹಂಗೆ ಮಾಡಾರ ಮೊದಲು. ಹಂಗೂ ಮಾಡ್ತಾರೆ ಇವಾಗಲೂ ಒಬ್ಬೊಬ್ರು ಇಕ್ಕೊಂಡಿರ್ತಾರಂತ ಸೀಮೆಣ್ಣೆ ಬುಡ್ಡಿಗಳ್ನೆಲ್ಲ. <laughs> ಅಂದ್ರೆ ಅವಾಗೆಲ್ಲ ಬಟ್ಟೆ ಪಟ್ಟೆ ವಾಸ್ತು ಹಾಕರ್ ಬತ್ತಿನ. ಕಾಟನ್ ಬಟ್ಟೆ ಇದು ಮಾಡಿ. ಇದಕ್ಕೂ ನೀನು ಕಾಟನ್ ಬಟ್ಟೆ ಹೊಲ್ದು ವಸ್ತು ಹಾಕಿದೀಯಾ? ಹ್ಞೂ ಕಣೆ ಲಸ್ಮಕ್ಕ, ಕಾಟನ್ ಬಟ್ಟೆ ನಮ್ಮ ಅಜ್ಜಂದೊಂದು ಕಾಟನ್ದು ಇದು ಲುಂಗಿ ಹರ್ದಿತ್ತು. ಅದನ್ನ ಹರ್ಕೊಬಿಟ್ಟು ಕಾಟನಿಂದ ಹಂಗೆ ಮೆತ್ತಗಿತ್ತು, ಅಚ್ಚುಕಟ್ಟಾಗಿ ಹಿಂಗೆ ಸಣ್ಣ ಕೊಸ್ತು ಹಿಂಗೆ ಕುಡಿ ಹಿಂಗೆಲ್ಲ ಇಸ್ಕಿ ಸೀಮೆಣ್ಣೆ ನೆನೆಹಾಕಿ ಹಚ್ಚು, ಹೆಂಗಿರುತ್ತೆ ಹಂಗೇನು. ಇದೇ ವಾಸಿ ಬೇಗ ಇವೇ ಕಡಮ್ ಶಾಶ್ವತ. ಸೀಮೆಣ್ಣೆ ಇದ್ರೇನು ಪರ್ವಿಲ್ಲ, ಸೀಮೆಣ್ಣೆ ಇಲ್ಲ ಅಂದರೆ ಕಷ್ಟ. ಏನು ಮಾಡೋಕ್ಕಾಗುತ್ತಮ್ಮ ಯಾತ ಮುದುಕ್ರದ್ ಬಿಡು. ನೀವೀಗ ಕಾಲಕ್ಕೆ ತಕ್ಕ ನಂಗೆ ಇರ್ರೆ ತಾಯಿರ ಸಾಕು, ನಮ್ಮ ಮುದುಕ್ರದ್ದು ಹೆಂಗೆ ಆಗುತ್ತದ ಸಾಕು. ನಮ್ಮ ಸೀಮೆಣ್ಣೆ ಬುಡ್ಡಿ, ಲ್ಯಾಟಿನು, ಒಲೆಗಳದ ಅಡಿಗೆ ಇದೇ ಸಾಕು ನಮ್ಗೆ. ಇವಾಗ್ನಾರೆಲ್ಲ ಗ್ಯಾಸು ಮಿಕ್ಸ್ನಿ ಎಲ್ಲನ ಇಂಥವೆಲ್ಲ ಕುಕ್ಕರು ಇಂಥವೆಲ್ಲ ಈಗ ಕೆಮ್ತೀರ. ನಾವು ಮೊದ್ಲು ನಾವು ಯಾತೆಲ್ಲ ಖಾರ ಬಣ್ಣೆ ಖಾರ ರುಬ್ಕೊಂತೀವಿ, ಸೀಮೆಣ್ಣೆ ಬುಡ್ಡಿ ಇಕ್ಕೆಂತೀವಿ, ಲ್ಯಾಟಿನ್ ಇಕ್ಕೆಂತೀವಿ, ಒಲೆಯಾಗ ಅಡುಗೆ ಮಾಡ್ತೀವಿ, ರೊಟ್ಟಿ ಸುಡ್ತೀವಿ. ಈಗ ನಾರು ಹಂಗಲ್ಲ. ಅವ್ಯಾವ ಥರ ಮಾಡ್ತೀರ ತಿಂಡಿ ಬಾತ್ಗಳು ಅವು ಇವು ಅಂತ. ಏ ಮೊದ್ಲಿಂದೆ ಸರಿ ಹೇಳು ನೀನು ಏನೋ ನಿಂಗಜ್ಜಿ, ನಿಂದೆ ಸರಿ ನನಗೇನ. ನಿಂದು ಹಳೆ ಕಾಲ, ಹಳೆ ಕಾಲದ್ದೇ ಇಷ್ಟ ಮಂಗ ಹೋತ್ ನನಗೆ ಯಾತನ ಆಗ್ಲಿ ಹೇಳು. ಏನಂತ ಈ ಹಳೆ ಕಾಲದ್ದು ಯಾರು ಇಷ್ಟಪಡ್ತಾರೆ ಗುರಮ್ಮ? ಅಯ್ಯೋ, ಯಾರು ಇಷ್ಟಪಡಲ್ಲ ಈಗ ಹಳೆ ಕಾಲದ.
ಬರಮ್ ಕೂಕಾಡ್ರಿ ಓ ಸಾರು ನಿನ್ ಕಡೆ ಇದ್ರೆ ಬರ್ರಿ, ಮಳೆ ಮಾಡ್ಬಾದಂಗ ಐತಿ, ಕೂಕ ಬರ್ರಿ. ಹ್ಞೂ, ನಾನು ನೋಡ್ತೀನಿ ಬತ್ತೈತೆ. ಕಡಲೆ ಬೀಜ ಬಿತ್ತಿ ಅವರಲ್ಲ ಲಸ್ಮಕ್ಕ, ಮಳೆನೇ ಉದ್ರಾಡಂಗಿಲ್ಲ. ಒಂದಿಟ್ಟು ಬಂದರೆ ವಾಯಶಮ್ಮ ಕಡಲೆ ಗಿಡ ಉರ್ಟಾಕಿ ಹಿಂಗೆ ನೋಡು ಬಿತ್ತಾರೆ, ಬೋರೋದೇ ಇಲ್ಲ ಬಿತ್ತಿದ್ದಾದ್ಮೇಲೆ.
ಏ ಏನು ಹೇಳ್ತೀಯಳು, ಮಳೆದು ಬಂದರೆ ಬತ್ತಿರುತ್ತೆ, ಹೋದ್ರೆ ಹೋಗುತ್ತೆ. ಅದು ಯಾರು ಹೇಳಿ ಕಳ್ಸ್ಯಾರ ಮಂಗೆ ಬರುತ್ತಾ? ಒಂದೊಂದ್ಸತಿ ದಬ್ಬ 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 ಬರುತ್ತೆ, ದಿನ ಬರುತ್ತೆ. ಸುಮ್ಮ ಎಲ್ಲ ಊರು ಬಿಟ್ಟು ಐತೆ ಮಂಗೆ ಹೋಗುತ್ತೆ ಎಲ್ಗಾನ. ಒಂದೊಂದ್ಸತಿ ಬರೋದೇ ಇಲ್ಲ 15 ದಿನ ತಿಂಗಳಾದ್ರೆ. ನೋಡಿ ಇವಾಗೆಲ್ಲ ಕಡಲೆ ಬೀಜ ಬಿತ್ತವ್ರೆ, ನೋಡ್ತಾರೆ. ಬರ್ಲಪ್ಪ ಬಾರಪ್ಪ ಮಡ್ರಾಯ ಬಾರೋ, ನನ್ನ ಮಗಳನ್ನ ಕೊಡ್ತೀನಿ ಬಾರೋ ಅಂತಂದ್ರು ಬರಲ್ಲ. ಮಾಡುವ ಆಗೈತಮ್ಮ, ಬರಂಗೇ ಇಲ್ಲ. ಬಾರಪ್ಪ ಮಡ್ರಾಯ ಬಾ, ನನ್ನ ಮಗಳನ್ನ ಕೊಡ್ತೀನಿ ಬಾ ತೀರಾನ. ಮಗಳು ಕೊಡ್ತೀನಿ ಅಂದ್ರು ಬರಲ್ಲ, ಮಗಳನ್ನ ಕೊಡ್ತೀನಿ ಹೋಗು ಅಂದ್ರು ಹೋಗಲ್ಲ. ಅದು ಅದು ಯಾವಾಗ ಸರ್ ಬರುತ್ತೋ ಅವಾಗ ಬರುತ್ತೆ. ಮಳೆ ಮಾಡುವಾಗೈತಿ. ಬಂದ್ರೆ ಸಾಕಪ್ಪ ಅನ್ಕೊಂತೀವಿ. ಯಾಕಂದರೆ ಎಲ್ಲ ನಮ್ಮ ಹಳ್ಳಿ ಕಡೆ ಕಡಲೆ ಬೀಜ ಬಿತ್ತೇವ್ರಿ, ನೋಡ್ತಾರೆ ಬರಲಿ ಬರಲಿ ಅಂತೇಳಿ. ಮಳೆ ಮಾಡುವಾಗಿರೋಕ್ಕೆ ನಿಂಗಜ್ಜಿ ನ್ಯಾಟಿನ ರೆಡಿ ಮಾಡಿ ಇಕ್ತೈತಿ. ಮೊದ್ಲಿನ ಕಾಲದಾಗ ಇಂಥದ್ರಾಗೆ ಹಚ್ಕೊಂತಿದ್ದು. ಮೊದಲೆಲ್ಲ ನೀವು ಚಾರ್ಜರ್ ನಾವು ಬ್ಯಾಟ್ರಿ ಇಂಥವೆಲ್ಲ ಇರಲಿಲ್ಲ. ಬಲ್ಪೆಲ್ಲನ ಸೀಮೆಣ್ಣೆ ಒಯ್ದು ಅದ್ರ ಕಾಟನ್ ಬಟ್ಟೆ ಹೊಸ್ತಾಕಿ ಸೀಮೆಣ್ಣೆ ನೆನೆಹಾಕಿ ಹಿಂಗೆ ಲ್ಯಾಟಿನ್ ಅಂತ ಮಾಡಾರ ಮುಂದೆ. ಲ್ಯಾಟಿನ್ ಹಚ್ಚಿ ಕರೆಂಟ್ ಏನಾನ ಹೋದ್ರೆ ಅಡ್ಗಡೆ ಮೇಕೆ ಇಕ್ಕರು. ಮನ್ ತುಂಬ ಬೆಳಕಾಗೋದು. ಮೊದಲೆಲ್ಲ ಇಂಥವು ಇದ್ದಿದ್ದು. ಇವಾಗ ಎಲ್ಲ ಚಾರ್ಜರ್ನ ಪರ್ನದ್ ನಾವೆಲ್ಲ ಬಂದೇವಿ. ಹಂಗೆ ಇವಾಗ ಒಳ್ಳೆ ಕಾಲ. ನಿಂಗಜ್ಜಿ ಮನೆಗೆ ಇನ್ನೂ ಐತಿ, ಮುದುಕರ ಮನೆಗೊಳಗೆ ಇರ್ತವೆ ಇಂಥವು. ಇಂಥ ಮುದುಕರು ಇದ್ದಾರೆ ಅಂದರೆ ಇರ್ತವೆ.
ಓಕೆ ವೀಕ್ಷಕರೇ, ಇದನ್ನೇನಾದರೂ ನಿಮಗೂ ನೋಡಿರೋದು ಏನಾದರೂ ನೆನಪಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.